हाँ, आ रहा आ रहा आ रहा, एक मिनट ऐसे।
ಹಾಗೆ ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
एक मिनट, एक मिनट, बोल रहा।
ಮತ್ತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ದಿನೇಶ್ ಸರ್ ಮತ್ತೆ ನಾವು ಎಲ್ಲ ಹಿರಿಯ ಮುಖಂಡರು ಎಲ್ಲ ಬಂದು ಒಂದು ಸಭೆ ಮಾಡ್ತಾ ಇದ್ದೀರಾ. ಇವತ್ತು ವಿಶೇಷ ಕಾ- ಕಾರ್ಯಕ್ರಮದ ವಿಶೇಷತೆ ಹೇಳಿ ಸರ್.
ರಾಜೀವ್ ಗಾಂಧಿ ಅವರು ದೇಶಕ್ಕೆ ಏನೇನ್ ಮಾಡಿದಾರೆ ಅಂತ ಎಲ್ಲರಿಗೂ ಗೊತ್ತೈತೆ. ಪ್ರಧಾನಮಂತ್ರಿ ಆದಾಗೆ ಅವ್ರು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಇವರೆಲ್ಲ ಪೂರ್ತಿ ಮಾಹಿತಿ ಹೇಳಿದ್ದಾರೆ. ಅದು ಅದಕ್ಕೋಸ್ಕರ ವ- ವ- ಪ್ರತಿ ವರ್ಷ ಎರಡನೇ ಎರಡೆರಡು ಸತಿ ನಾವೆಲ್ಲ ಆ, ಇದು ಬರ್ತಡೇ ಮಾಡೋ ಮುಖಾಂತರ ದಿಲ್ಲಿಗೆ ಅದು ತಲುಪಿಸ್ತೀವಿ. ಅಲ್ಲಿ ಪೂರ್ತಿ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಅವ್ರ ಮುಂದೆ ಅವ್ರ ಸಮಾಧಿ ಹತ್ರ ಎಲ್ಲ ನಮ್ಮ ಇಡೀ ಕರ್ನಾಟಕದವರು, ಆಮೇಲೆ ಬೇರೆ ಬೇರೆ ವರ್ಗದವರು ಎಲ್ಲರೂ ಬಂದು ಒಂದು ಶುಭಾಶಿಸಿ ಒಳ್ಳೆ ಒಳ್ಳೆ ಆ, ಇಂಥ ಪ್ರಧಾನಮಂತ್ರಿ ಮುಂದೆ ಬರ್ಬೇಕು ಅಂತ ಹೇಳಿ ಒಂದು ಭಾವಿಸ್ತಿದ್ದೀನಿ ಸರ್.
ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ದಿನೇಶ್ ಸರ್ ಬಂದಿದ್ದಾರೆ, ರಮೇಶ್ ಅಣ್ಣ ಅವ್ರು ಬಂದಿದ್ದಾರೆ, ತಾವು ಜಾಕಿರ್ ಹುಸೇನ್ ಅವರು ಬಂದಿರಾ. ಮತ್ತೆ ಯಾರೆಲ್ಲ ಬರ್ತಾರೆ ಸರ್?
ಬಹಳ ಜನ ಬರೋರಿದ್ದಾರೆ. ಮುಖ್ಯಮಂತ್ರಿ ಅವರು ಬರ್ಬೇಕು. ಇಲ್ಲಿ ಬಂದು ಎಲ್ಲ ಉದ್ಘಾಟನೆ ಮಾಡಿ ಕಳಿಸ್ಕೊಡ್ತಾರೆ. ಒಂದು ಒಂದರ್ಧ ಗಂಟೆ ಒಳಗೆ ಯಾರ್ಯಾರು ಬರ್ತಾರೆ, ಬರೋರು ಇದ್ದಾರೆ, ಯಾರ್ಯಾರು ಬರ್ತಾರೆ ಬರ್ತಾರೆ ಇವಾಗ.
ಸರ್, ಬೇರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಏನ್ ಏನ್?
ಬೇರೆ ವಿಶೇಷತೆ?
ಬೇರೆ ವಿಶೇಷತೆ ಏನಿಲ್ಲ ಸರ್. ರಾಜೀವ್ ಗಾಂಧಿ ಇವತ್ತು ಇವತ್ತು ಚಾಲನೆ, ಇಪ್ಪತ್ತನೇ ತಾರೀಕಿಗೆ ದಿಲ್ಲಿಗೆ ಹೋಗಿ ಅಲ್ಲಿ ಒಂದು ಆ ಇದೈತೆ, ಅಲ್ಲಿ ಪ್ರೋಗ್ರಾಮ್ ಐತೆ, ದೊಡ್ಡ ಪ್ರೋಗ್ರಾಮ್ ಐತೆ ಅಲ್ಲಿ.
We want peace, we don't want pieces.
ಹಾ ಹಾ ಹಾ.
अमन के लिए.
ಮೊಬೈಲ್ ಎತ್ಕೊಂಡು ಯಾವ.